ಅತಿ ಸೌಖ್ಯಕರಣಾಖ್ಯಲಂ ಪರತ್ರ ನಹಿ ತು ಕಿಂಚಿತ್ ಶ್ರಮಸಾಧ್ಯ ಸಾಧನಾನಿ ಶ್ರಮಭೀರುರಹಂ ತ್ಯಜನ್ ಪರತ್ರಾಮಿತ ಶೋಕಾನುಭವೀ ಕಥಂ ಭವಾಮಿ. ಅತಿ ಸೌಖ್ಯಕರಾಣಿ ಅಲಂ ಪರತ್ರ ನಹಿ ತು ಕಿಂಚಿತ್ ಶ್ರಮಸಾಧ್ಯ ಸಾಧನಾನಿ. ಶ್ರಮಸಾಧ್ಯವಲ್ಲದೆ, ಪ್ರಯತ್ನ ಪಡದೆ, ಶ್ರಮ ಹಾಕದೆ ಸೌಖ್ಯಕ್ಕೆ ಕಾರಣವಾದಂತಹ ಕಾರ್ಯಗಳನ್ನು ನಾನು ಮಾಡಲು ಅಸಮರ್ಥನಾಗ್ತೇನೆ. ಅಷ್ಟು ಶ್ರಮ ಹಾಕಿ ನನ್ನನ್ನು ನಾನು ಉದ್ಧರಿಸಿಕೊಳ್ಳಿಕ್ಕೆ ನನ್ನ ಹತ್ರ ಆಗದು. ಶ್ರಮಭೀರುಹು, ಶ್ರಮ ಹಾಕ್ಲಿಕ್ಕೆ ಮನಸ್ಸು ಹಿಂದೇಟು ಹಾಕುತ್ತೆ. ಅಹಂ ಪರತ್ರಾಮಿತ ಶೋಕಾನುಭವಿ ಕಥಂ ಭವಾಮಿ. ಅತಿ ಸೌಖ್ಯ ಅನ್ನೋದು ಶ್ರಮ ಸಾಧ್ಯ. ಶ್ರಮ ಹಾಕ್ಲಿಕ್ಕೆ ಶಕ್ತಿಯೂ ಅಥವಾ ಧೈರ್ಯವೂ ನನ್ನ ಹತ್ರ ಇಲ್ಲ. ಅದರಿಂದಾಗಿ ನಿನ್ನ ಹತ್ರ ಕೈ ಮುಗಿದು ಕೇಳ್ತೇನೆ, ನನ್ನನ್ನ ಯಾವ ರೀತಿ ನಡೆಸಬೇಕು ಅಂತ ನೀನು ನಿರ್ಧಾರ ಮಾಡಿದ್ಯೋ ಆ ರೀತಿ ನನ್ನನ್ನು ಕರ್ಕೊಂಡು ಹೋಗು. ಅಮಿತ ಶೋಕಾನುಭವಿ ಕಥಂ ಭವಾಮಿ. ನಾನು ಹೆಚ್ಚು ಕಮ್ಮಿ ಅಂತ ಕೆಲಸಗಳನ್ನು ಮಾಡುವುದೇ ಬೇಡ ಅನ್ನುವ ರೀತಿಯಲ್ಲಿ ಶ್ರಮ ಹಾಕದೆ ದೂರ ಉಳಿಬೇಕು ಅಂತ ಅನ್ಕೊಳ್ತೇನೆ. ಆದ್ರೆ ಕೆಲವೊಮ್ಮೆ ಗೊತ್ತಾಗಲ್ಲ, ಮಾಡದೇ ಇರುವುದೇ ದೊಡ್ಡ ಅಪರಾಧ ಆಗ್ಬಿಡುತ್ತೆ. ಯಾವುದನ್ನ ಬಿಡಬೇಕು? ಅತಿ ಸೌಖ್ಯಕರವಾದದ್ದು ಯಾವುದು? ಅತಿ ಸೌಖ್ಯಕರಕ್ಕೆ ಪರತ್ರ ನಹಿತು ಕಿಂಚಿತ್ ಶ್ರಮ ಸಾಧ್ಯ ಸಾಧನಾನಿ. ಶ್ರಮ ಸಾಧ್ಯವಾದ ಸಾಧನೆಗಳನ್ನ, ಅತಿ ಸೌಖ್ಯಕರವಾದವುಗಳನ್ನ ಏನು ಮಾಡ್ಲಿಕ್ಕೆ ಹೋಗಿಲ್ಲ, ಅಲ್ಲಿಂದ ಸುಖ ಹೇಗೆ? ಮತ್ತು ಶ್ರಮ ಪಡಬೇಕು ಅಂತ ಗೊತ್ತಿದ್ರು ಕೂಡ ಶ್ರಮ ಪಡ್ಲಿಕ್ಕೆ ಸಿದ್ಧತೆಯೂ ಇಲ್ಲ. ಹಾಗಾಗಿ ನನಗೆ ನನ್ನನ್ನು ನಾನು ಹೇಗೆ ನಿಗ್ರಹಿಸಬೇಕು, ಹೇಗೆ ನಾನು ಅತ್ಯಂತ ಗಟ್ಟಿಯಾಗಿ ನನ್ನ ಮನಸ್ಸನ್ನು ಇರಿಸಿಕೊಂಡು ಭಗವಂತನಲ್ಲಿಗೆ ಸಾಗಬೇಕು ಗೊತ್ತಾಗ್ತಿಲ್ಲ. ದೇವರ ಹತ್ರ ಕೇಳುವುದು ಹಾಗೆ ಅಲ್ವಾ? ಮನಸ್ಸು ತುಂಬಾ ದುರ್ಬಲವಾಗಿದೆ, ನೀನೇ ಅದನ್ನ ಕೈ ಹಿಡಿದು ಮುನ್ನಡೆಸಬೇಕು. ನಹಿ ಕಿಂಚಿತ್ ಶ್ರಮ ಸಾಧ್ಯ ಸಾಧನಾನಿ ಅಂತ ಯಾವುದೇ ಜಗತ್ತಿನಲ್ಲಿ ಶ್ರಮ ಇಲ್ಲದೆ ಕಷ್ಟಪಡದೆ ಕೈ ಕೆಸರಾದರೆ ಬಾಯಿ ಮೊಸರು. ಅದು ಆಧ್ಯಾತ್ಮಿಕದ ವಲಯದಲ್ಲೂ ಹೌದು, ಲೌಕಿಕ ವಿಚಾರದಲ್ಲೂ ಸ್ಪಷ್ಟ. ಅದರಿಂದಾಗಿ ನನ್ನ ಚಟುವಟಿಕೆಗಳಲ್ಲಿ ಎಲ್ಲವೂ ಭಗವತ್. ಅದಕ್ಕೆ ನಮ್ಮ ಕೆಲಸಗಳೇ ಭಗವತ್ ಪೂಜೆ ಆಗ್ಬೇಕು ಹೊರತು ಭಗವತ್ ಪೂಜೆಯದೇ ಒಂದು ದೊಡ್ಡ ಕೆಲಸ ಆಗುವಂತೆ ಮಾಡಿಕೊಂಡ್ರೆ ಈ ಒದ್ದಾಟ ಇದ್ದದ್ದೇ ಆಗುತ್ತೆ. ಭುವಿ ಯದ್ಯಪಿ ಪಾಪಿನೋ ವಸಂತಿ ಶ್ರಮಭಾಜಃ ಪುರುಷಾಸ್ತಥಾಪಿ ಕೋಪಿ ಮಮ ಪಾಪ ಸಮಾನ ಪಾಪಕರ್ತ ಪುರುಷೋ ನಾಸ್ತಿ ಹಿ ನಾಸ್ತಿ ನಾಸ್ತಿ ನಾಸ್ತಿ. ಎಷ್ಟು ತನ್ನನ್ನು ತಾನು ತಪ್ಪೊಪ್ಪಿಕೊಳ್ಳುವ ರೀತಿಯಲ್ಲಿ ಹೇಳ್ತಾರೆ. ವಸ್ತುತಃ ಭುವಿ ಪಾಪಿನಃ ಬಹು ವಸಂತಿ, ತುಂಬ ಜನ ಪಾಪಿಷ್ಠರಿದ್ದಾರೆ. ಪುಣ್ಯವನ್ನ ಅಂದ್ರೆ ಸತ್ಕರ್ಮಗಳನ್ನ ಹೇಳಿಕೊಳ್ಳದೇ ಇದ್ರೆ ಅವನಿಗೆ ಪುಣ್ಯ ಜಾಸ್ತಿ. ದುಷ್ಕರ್ಮಗಳನ್ನು ಗಟ್ಟಿಯಾಗಿ ಹೇಳಿಕೊಂಡ್ರೆ ಆಗ ಪಾಪ ಹೋಗುತ್ತೆ. ಹೇಳದೇ ಇದ್ರೆ ಪುಣ್ಯದ ಪಾಪ ಸಂಗತಿಗಳನ್ನ ಪುಣ್ಯ ಹೆಚ್ಚುತ್ತೆ. ಪಾಪದ ಸಂಗತಿಗಳನ್ನ ಹೇಳ್ತಾ ಹೇಳ್ತಾ ಹೋದ್ರೆ ಪಾಪ ನಷ್ಟವಾಗುತ್ತೆ. ಇದು ಕರ್ಮ ಸಿದ್ಧಾಂತದ ವ್ಯವಸ್ಥೆ. ಆದ್ರಿಂದಾಗಿ ತನ್ನ ತಪ್ಪನ್ನ ಗಟ್ಟಿಯಾಗಿ ಹೇಳಿಕೊಂಡು ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದೇ ಪಾಪ ಪರಿಹಾರಕ್ಕಿರುವ ದೊಡ್ಡ ದಾರಿ. ಅದಕ್ಕೆ ಇಲ್ಲಿ ಅವರದ್ದೇನು ಈ ತರದ ಪಾಪಿ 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 ಅಂತ ಹೇಳಿಕೊಳ್ಳುವಷ್ಟು ಕೆಟ್ಟ ಜೀವನ ಅಲ್ಲ. ಆದ್ರೆ ನಮ್ಗೆ ಅವ್ರಿಗೆ ಹಾಗೆ ಅನ್ಸತ್ತೆ, ಯಾಕಂದ್ರೆ ಅವರ ಲೆವೆಲಲ್ಲಿ ಇನ್ನೇನೇನೋ ಮಾಡ್ಬೇಕಿತ್ತು, ಅದನ್ನೇನು ಮಾಡಿಲ್ಲ ಅಂತ ವ್ಯಥೆ ಇರ್ಬೋದು. ಆದ್ರೆ ಚತುರ್ಮುಖನ ಲೆವೆಲ್ಗೆ ಬಂದಾಗ ಅದು ತುಂಬಾ ಕಮ್ಮಿ. ಆದ್ರೆ ಭಗವಂತ ಮತ್ತು ಚತುರ್ಮುಖನ ನಡುವಿನ ಅಂತರವನ್ನು ಗಮನಿಸಿದಾಗ ಈ ವ್ಯವಸ್ಥೆಯನ್ನು ನಾವು ಒಪ್ಪಿಕೊಳ್ಬೇಕಾಗತ್ತೆ. ಭೂಮಿಯಲ್ಲಿ ಯದ್ಯಪಿ ಈಗಾಗಲೇ ಪಾಪಿನೋ ವಸಂತಿ, ಪಾಪಿಗಳು ವಾಸ ಮಾಡ್ತಾ ಇದ್ದಾರೆ. ಶ್ರಮಭಾಜ, ತುಂಬಾ ಕಷ್ಟಪಡ್ತಾರೆ. ಪುರುಷಾಹ ತಥಾಪಿ ಕೋಪಿ, ಎಷ್ಟೆಲ್ಲ ಪಾಪ ಮಾಡಲಿಕ್ಕೆ ನಿರಂತರ ಪ್ರಯತ್ನಿಸ್ತಾ ಇರ್ತಾರೆ. ಆದರೆ ಮಮ ಪಾಪ ಸಮಾನ ಪಾಪಕರ್ತ, ಮಮ ಸಮಾನ, ನನಗೆ ಸಮಾನನಾದ ಪಾಪ ಕೆಲಸವನ್ನು ಮಾಡುವ ವ್ಯಕ್ತಿ ಭೂಮಿ ನಾಸ್ತಿ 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 ನಾಸ್ತಿ. ಭೂಮಿಯಲ್ಲಿ ಅಂತ ಪುರುಷನನ್ನ ನೀವು ಎಲ್ಲಿ ಹುಡುಕಿದ್ರೂ ಸಿಗಲ್ಲ ಸಿಗಲ್ಲ ಸಿಗಲ್ಲ. ಭೂಮಿ ನಾಸ್ತಿ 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 ನಾಸ್ತಿ, ನಾಲ್ಕು ಸರ್ತಿ ನಾಸ್ತಿ. ಎಷ್ಟು ಹುಡುಕಿದ್ರೂ ನಿಮಗೆ ಸಿಗುವುದಿಲ್ಲ. ಅಂತ ದುರಳ, ದುರ್ಮಾರ್ಗಿ, ದುಷ್ಟ ನಾನಾಗಿದ್ದೇನೆ.
ಒಳಗಿನ ಪಾಪಗಳ ಮೂಟೆಯನ್ನ ಎತ್ತರಕ್ಕೆ ಏರಿಸಿ ನೋಡಿದ್ರೆ ನಾನೇ ಕಾಣಿಸದಷ್ಟು, ಯಾರ ಪಾಪ ಅಂತ ಗುರುತಿಸ್ಲಿಕ್ಕಾಗದಷ್ಟು ಪಾಪದ ರಾಶಿ ಬಿದ್ದಿರುತ್ತೆ. ಹೇಗೆ ನಾನು ಅಲ್ಲಿಂದ ಪಾರಾಗಬೇಕು ಅಂತ ನನಗೆ ಗೊತ್ತೇ ಆಗ್ತಿಲ್ಲ ಅಂತ ತುಂಬ ದುಃಖದಿಂದ ಭಗವಂತನಲ್ಲಿ ತನ್ನ ಲೋಪದೋಷಗಳನ್ನು ಒಪ್ಪಿಕೊಳ್ಳುವ ಬಗೆಯನ್ನ ಪಾಪಮೋಚನ ಸ್ತೋತ್ರ ಹೀಗೆ ಹೇಳ್ತಾ ಹೋಗುತ್ತೆ. ಮತ್ತೆ ಮುಂದಿನ ಚಿಂತನೆಯನ್ನು ನಾಳಿದ್ದು ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾ.